ಕೇಂದ್ರ ಸರ್ಕಾರದಿಂದ ರಾಜ್ಯಕ್ಕೆ ಅನ್ಯಾಯವಾಗುತ್ತಿದ್ದು, ರಾಜ್ಯದ ಜನರು ಲೋಕಸಭಾ ಚುನಾವಣೆಯಲ್ಲಿ ಬಿಜೆಪಿಗೆ ತಕ್ಕ ಪಾಠ ಕಲಿಸಲಿದ್ದಾರೆ ಎಂದು ಗೃಹ ಸಚಿವ ಜಿ ಪರಮೇಶ್ವರ್ ಕೇಂದ್ರ ಸರ್ಕಾರಕ್ಕೆ ಮದ್ದೂರಿನಲ್ಲಿ ಎಚ್ಚರಿಕೆ ನೀಡಿದರು. ಬೆಂಗಳೂರಿನಿಂದ ಮೈಸೂರಿಗೆ ಚುನಾವಣಾ ಪ್ರಚಾರಕ್ಕೆ ಹೋಗುವ ಮಾರ್ಗ ಮಧ್ಯೆ ಸೋಮನಹಳ್ಳಿ ತಿಮ್ಮದಾಸ್ ಹೋಟೆಲ್ ಬಳಿ ಜಿಲ್ಲಾ ಪಂಚಾಯಿತಿ ಮಾಜಿ ಅಧ್ಯಕ್ಷ ಮಾಲಗಾರನಹಳ್ಳಿ ಸುರೇಶ್ ಕಂಟಿ ಅವರಿಂದ ಅಭಿನಂದನೆ ಸ್ವೀಕರಿಸಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಪ್ರಧಾನಿ ನರೇಂದ್ರ ಮೋದಿ, ಕೇಂದ್ರ ಗೃಹ ಸಚಿವ ಅಮಿತ್ ಶಾ ಅವರು ರಾಜ್ಯದ ಜನರ ಬಳಿ ಮತ ಕೇಳುವ ಮುನ್ನ ಎನ್ಡಿಆರ್ಎಫ್ ಅಡಿಯಲ್ಲಿ ರಾಜ್ಯಕ್ಕೆ ಬರಬೇಕಾದ ಒಂದು ರೂಪಾಯಿ ಹಣವನ್ನು ಕೊಟ್ಟಿಲ್ಲ ಹಾಗೂ ರಾಜ್ಯದ ಜಿಎಸ್ಟಿ ರಾಜ್ಯದ ಪಾಲನ್ನು ಸಮರ್ಪಕವಾಗಿ ಏಕೆ ಕೊಟ್ಟಿಲ್ಲ ಎಂಬುದನ್ನು ಮೊದಲು ಹೇಳಿ ನಂತರ ಚುನಾವಣಾ ಪ್ರಚಾರ ಮಾಡಲಿ ಎಂದು ಸವಾಲು ಹಾಕಿದರು.
ಕರ್ನಾಟಕದ ಜನ ಕಾಂಗ್ರೆಸ್ಸಿಗೆ ನೂರ ಮೂವತ್ತ ಐದು ಸೀಟನ್ನು ಕೊಡೋದ್ರ ಮೂಲಕ ಕಾಂಗ್ರೆಸ್ಸಿಗೆ ಇಷ್ಟಪಟ್ಟು ಅಧಿಕಾರ ಕೊಟ್ಟಿದ್ದಾರೆ. ಇವ್ರನ್ನ ಯಾರು ಕೇಳ್ತಾರೆ? ಇವರು ಕರ್ನಾಟಕ ಮಾಡಿರ್ತಕ್ಕಂಥ ಅನ್ಯಾಯದ ಬಗ್ಗೆ ಜನಗಳಿಗೆ ಗೊತ್ತಿದೆ, ಗೊತ್ತಿಲ್ಲ ಅಂತ ಅವರು ತಿಳ್ಕೊಂಡಿದ್ದಾರೆ. ಗೊತ್ತಿದೆ, ಬರಗಾಲದಲ್ಲಿ ನಮಗೆ ನಮಗೆ ಬರಬೇಕಾದಂಥ ನಮ್ಮ ಹಕ್ಕು, ನಮಗೆ ಬರಬೇಕಾದಂಥ ಹಣ ನಮಗೆ ಒಂದು ರೂಪಾಯಿ ಕೂಡ ಇಲ್ಲಿವರೆಗೂ ಕೊಡಲಿಲ್ಲ. ಅದಕ್ಕೆ ಉತ್ತರ ಕೊಟ್ಟರೆ ಸಾಕು, ಅವ್ರು ಬೇರೆ ಏನೂ ಮಾಡಬೇಕಾಗಿಲ್ಲ. ನಮ್ಮ ರಾಜ್ಯಕ್ಕೆ ಕೊಡಬೇಕಾದಂಥ ಎನ್ ಡಿ ಆರ್ ಎಫ್ನಲ್ಲಿ ಕೊಡಬೇಕಾದಂಥ ಹಣ ಯಾಕೆ ಕೊಡಲಿಲ್ಲ ಅಂತ ಉತ್ತರ ಕೊಡಲಿ. ಮತ್ತು ನಾವು ಜಿ ಎಸ್ ಟಿ ಪಾಲು ನಮಗೆ ಬರಬೇಕಾದಂಥ ಜಿ ಎಸ್ ಟಿ ಪಾಲನ್ನು ಇನ್ನೂವರೆಗೆ ಯಾಕೆ ಬಿಡುಗಡೆ ಮಾಡಿಲ್ಲ ಅಂತ ಅಷ್ಟಕ್ಕೆ ಉತ್ತರ ಕೊಟ್ಟರೆ ಸಾಕು. ನಿನ್ನೆ ದಿವಸ ಅವರು ಹಿಂದೆ ಒಂದು ಪಾಯಿಂಟ್ ನಾಲ್ಕು ಎರಡು ಕೋಟಿ ಲಕ್ಷ ಕೋಟಿ ಅನುದಾನ ಕೇಂದ್ರದಿಂದ ಬರ್ತಾ ಇತ್ತು, ಈಗ ನಾಲ್ಕು ಲಕ್ಷಕ್ಕೂ ಹೆಚ್ಚು ನಾವು ಅನುದಾನ ಕೊಡ್ತಾ ಇದ್ದೀವಿ ಅಂತ ನಿನ್ನೆ ಹೇಳಿದ್ದಾರೆ. ಅವರು ಒಂದು ಮಾತನ್ನು ಹೇಳಬೇಕಾಗಿತ್ತು, ಅವತ್ತು ಟ್ಯಾಕ್ಸ್ ಜಿ ಎಸ್ ಟಿ ಎಷ್ಟು ಕಟ್ತಾ ಇತ್ತು ಕರ್ನಾಟಕ, ಇವತ್ತು ಎಷ್ಟು ಕಟ್ತಾ ಇದ್ದೀವಿ ಅಂತೇಳಿ. ಅವತ್ತು ಕೇವಲ ಒಂದು ಒಂದು ಕಾಲು ಒಂದೂವರೆ ಲಕ್ಷ ಕೋಟಿ ನಾವು ಕಟ್ತಾ ಇದ್ದರೆ, ಇವತ್ತು ನಾಲ್ಕೂವರೆ ಲಕ್ಷ ಕೋಟಿ ನಾವು ಟ್ಯಾಕ್ಸ್ ಜಿ ಎಸ್ ಟಿ ಕಟ್ತಾ ಇದ್ದೀವಿ. ಅದಕ್ಕೆ ಪ್ರಪೋರ್ಷನೇಟ್ ಆಗಿ ನಮಗೆ ಹಣ ಬರಬೇಕು. ಅವರು ಕಂಪ್ಯಾರಿಸನ್ ಕೊಡಬೇಕಾದ್ರೆ ನಾವು ಕಟ್ಟೋದು ಕೊಡಬೇಕಾಗಿತ್ತು, ಅವ್ರು ಕೊಡೋದು ಹೇಳಬೇಕಾಗಿತ್ತು. ಬರೀ ಅವರು ಕೊಡೋದು ಹೇಳ್ಕೊಂಡು ನಾವು ಕಟ್ತಾ ಇರೋದನ್ನು ಹೇಳಿಲ್ಲ, ಮುಚ್ಚಿಟ್ಟಿದ್ದಾರೆ. ಅದರಿಂದ ನಾವು ಇವತ್ತು ನಾಲ್ಕೂವರೆ ಲಕ್ಷ ಕೋಟಿ ಜಿ ಎಸ್ ಟಿ ಕಟ್ತಾ ಇದ್ದೀವಿ, ಇಡೀ ದೇಶದಲ್ಲೇ ಎರಡನೇ ಸ್ಥಾನದಲ್ಲಿದ್ದೀವಿ. ಅದಕ್ಕೆ ಪ್ರಪೋರ್ಷನೇಟ್ ಆಗಿ ನಮಗೆ ಕೊಡಬೇಕಾದದ್ದು ಹಣ ಕೊಡಬೇಕು, ಅದು ಕೊಟ್ಟಿಲ್ಲ. ಅದಕ್ಕೆ ಉತ್ತರ ಕೊಡಲಿ.
ಈ ಸಂದರ್ಭದಲ್ಲಿ ಕಾಂಗ್ರೆಸ್ ಮುಖಂಡರಾದ ಸುರೇಶ್ ಕಂಟಿ, ರಾಜೇಂದ್ರ, ಸ್ವರಾಜ್ ಕಂಟಿ, ಮನು ಸೇರಿದಂತೆ ಇತರರು ಉಪಸ್ಥಿತರಿದ್ದರು.